ಮಾಧ್ಯಮದ ಮಿತ್ರರೇ, ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳೇ, ಬಹುಶಃ ನಿನ್ನೆ ಮೊನ್ನೆ ನಡೆದಂಥ ಒತ್ತಾಯ ಅಲ್ಲ, ಸುಮಾರು ಎರಡು ಸಾವಿರದ ಹದಿನೈದನೇ ಇಸ್ವಿಯಿಂದ ಈ ಒಂದು ಮಲ್ಟಿಪ್ಲೆಕ್ಸ್ನಲ್ಲಿ ಏಕ ರೂಪ ತೆರಿಗೆ ಟಿಕೆಟ್ ದರ ನಿಗದಿ ಆಗಬೇಕು ಅಂತ ಹೇಳ್ಬಿಟ್ಟು ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಹದಿನೈದರಿಂದ ಸರ್ಕಾರದ ಮೇಲೆ ಒತ್ತಡವನ್ನು ತರ್ತಾ ಇತ್ತು. ಹದಿನೈದರಲ್ಲಿ ಒಂದು ಚಲನಚಿತ್ರ ನೀತಿಯನ್ನು ರೂಪಿಸಬೇಕು ಅಂತ ಹೇಳ್ಬಿಟ್ಟು ವಾಣಿಜ್ಯ ಮಂಡಳಿಗೆ ಮಾನ್ಯ ವಾರ್ತಾ ಇಲಾಖೆಯ ಅಧಿಕಾರಿಗಳು ಪತ್ರವನ್ನು ಬರೆದಂಥ ಸಂದರ್ಭದಲ್ಲಿ ನಾವು ಅವರಿಗೆ ಅವತ್ತೇ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಹದಿನೈದರಲ್ಲೇ ಒಂದು ಪದ ಒಂದು ಚಲನಚಿತ್ರ ನೀತಿಯಲ್ಲಿ ಯಾವುದನ್ನು ಅಳವಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಕೊಟ್ಟಿದ್ದೆವು. ಅದರಲ್ಲಿ ಬಹಳ ಮುಖ್ಯವಾಗಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಪ್ರವೇಶ ಶುಲ್ಕ ಪ್ರಸ್ತುತ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ಸುಮಾರು ಮುನ್ನೂರರಿಂದ ಐನೂರವರೆಗೆ ನಿಗದಿಪಡಿಸಿದ್ದು, ಇದರಿಂದ ಮಧ್ಯಮ ವರ್ಗ ಮತ್ತು ಸಾಮಾನ್ಯ ಜನತೆಯು ಸಿನಿಮಾ ಮನರಂಜನೆಯಿಂದ ವಂಚಿತರಾಗುತ್ತಿದ್ದಾರೆ. ಜೊತೆಗೆ ಜನತೆಯು ಸಹ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ಚಿತ್ರ ವೀಕ್ಷಿಸಲು ನೂರು ರು ನೂರಿಪ್ಪತ್ತು ರೂಗಳ ಪ್ರವೇಶ ಶುಲ್ಕ ವಿಧಿಸುವಂತೆ ಕ್ರಮವಿಡಬೇಕಾಗಿ ಕೋರುತ್ತೇವೆ. ಈಗಾಗಲೇ ತಮಿಳುನಾಡು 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 ಹಾಗೂ ಆಂಧ್ರ ಪ್ರದೇಶಗಳಲ್ಲಿ ಶುಲ್ಕದ ಶುಲ್ಕವನ್ನು ನಿಗದಿಪಡಿಸಿ ಪಡಿಸಿದ್ದು ತಮ್ಮ ಗಮನಕ್ಕೆ ತರಲು ಐವತ್ತು ಪರ್ಸೆಂಟ್ ಸ್ಕ್ರೀನು ಮಲ್ಟಿಪ್ಲೆಕ್ಸ್ನಲ್ಲಿ ಕನ್ನಡಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಹದಿನೈದರಿಂದ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮಿತ್ರರೇ, ನಿಮಗೆಲ್ಲ ಒಂದು ಮಾತು ಹೇಳಬೇಕಾಗಿದೆ. ಎರಡು ಸಾವಿರದ ಹದಿನಾರರಲ್ಲಿ ನಾನು ಅಧ್ಯಕ್ಷನಾಗಿ ಅಧಿಕಾರವನ್ನು ವಹಿಸಿಕೊಂಡಂಥ ಸಂದರ್ಭದಲ್ಲಿ ಅವತ್ತು ಎಲ್ಲರೂ ನಾನು ನೆನೆಸ್ಕೋಬೇಕು. ಬಹಳ ಮುಖ್ಯವಾಗಿ ನಾನು ಇಲ್ಲಿ ಇಬ್ಬರನ್ನ ನೆನೆಸ್ಕೊಳ್ಳಬೇಕು. ಒಂದು ರಾಜೇಂದ್ರ ಸಿಂಗ್ ರಾಜೇಂದ್ರ ಸಿಂಗ್ ಬಾಬು ಅವರು ಮತ್ತು ಜಯಮಾಲ. ನಾನು ಮೂರು ಜನ ಸೇರಿ ಕ್ಯಾಬಿನೆಟ್ ದರ್ಜೆಯಲ್ಲಿ ಸಭೆ ನಡೀತಾ ಇತ್ತು, ಬಡ್ಜೆಟ್ ಸಭೆ. ಆ ಸಭೆಗೆ ನಾವು ಹೋಗಿ ಮುಖ್ಯಮಂತ್ರಿಗಳನ್ನ ಮನವಿ ಮಾಡಿಕೊಂಡು ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಹದಿನಾರರಲ್ಲಿ ನಾವು ಅವರಿಗೆ ಒಂದು ಮನವಿಯನ್ನು ಮಾಡಿಕೊಂಡು, ದಯಮಾಡಿ ಈ ಒಂದು ಶುಲ್ಕವನ್ನು ನೀವು ನಿಗದಿ ಮಾಡಿಸ್ಬೇಕು ಅಂತ. ಅಲ್ಲಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ದುಬಾರಿ ಪ್ರವೇಶ ಶುಲ್ಕ ಅದನ್ನು ಕೊಟ್ಟಿದೆ. ಪ್ರಸ್ತುತ ನಗರ ಪ್ರದೇಶದಲ್ಲಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಸಂಖ್ಯೆ ಹೆಚ್ಚುತ್ತಿದೆ. ಈ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳು ಕನ್ನಡೇತರ ಚಿತ್ರಗಳ ಜೊತೆ ಕನ್ನಡ ಚಿತ್ರಗಳನ್ನು ಸಹ ಪ್ರದರ್ಶಿಸುತ್ತಿದ್ದು, ಕನ್ನಡ ಚಿತ್ರಗಳಿಗೆ ಪ್ರೋತ್ಸಾಹ ನೀಡುತ್ತಿಲ್ಲ ಎಂಬ ಕೂಗು ಉದ್ಯಮದ ವಲಯಗಳಿಂದ ಕೇಳಿ ಬರ್ತಿದೆ.
ಆದ್ದರಿಂದ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ಕನ್ನಡ ಚಿತ್ರಗಳ ಪ್ರದರ್ಶನಕ್ಕೆ ಹೆಚ್ಚಿನ ಆದ್ಯತೆ ಕೊಡುವಂತೆ ಸೂಕ್ತ ನಿರ್ದೇಶನ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅಲ್ಲದೆ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಪ್ರವೇಶ ದರ ಅತ್ಯಂತ ದುಬಾರಿಯಾಗಿದ್ದು ಪ್ರೇಕ್ಷಕರಿಗೆ ಪ್ರೇಕ್ಷಕರಿಗೆ ಅನಾನುಕೂಲಕ್ಕೆ ತಕ್ಕಂತೆ ಅನುಕೂಲಕ್ಕೆ ತಕ್ಕಂತೆ ಪಕ್ಕದ ರಾಜ್ಯಗಳಲ್ಲಿ ಪ್ರವೇಶ ದರ ನಿಗದಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಬರೆದಿದ್ದು. ಅದನ್ನು ಹೇಳಿದ್ದೀನಿ, ನೂರು ರು ಹಾಗೂ ನೂರ ಇಪ್ಪತ್ತು ರು ಮಾತ್ರ ಮೇಲೆ ಮೀರಬಾರ್ದು ಅಂತ ಹೇಳ್ಬಿಟ್ಟು ಅವತ್ತು ನಾನು ಮುಖ್ಯಮಂತ್ರಿಯವರಲ್ಲಿ ನಾನು, ಜಯಮಾಲ ಅವರು, ರಾಜೇಂದ್ರ ಸಿಂಗ್ ಬಾಬು ಅವರು ಮನವಿ ಮಾಡಿಕೊಂಡು, ಅದಾದ ಮೇಲೆ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ಪತ್ರ ಬರೀತಾರೆ, ರಾಜ್ಯದ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಬಗ್ಗೆ ಸಭೆ. ರಾಜ್ಯದ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ಕನ್ನಡ ಚಿತ್ರಗಳಿಗೆ ಪ್ರಾತಿನಿಧ್ಯತೆ ನೀಡುವಂತೆ ಹಾಗೂ ಪ್ರವೇಶ ದರ ನಿಗದಿಪಡಿಸುವ ಬಗ್ಗೆ ಸರ್ಕಾರಕ್ಕೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಘನ ಸರ್ಕಾರವು ನಮ್ಮ ಮನವಿಗೆ ಸ್ಪಂದಿಸಿ ಮಾನ್ಯ ವಾರ್ತಾ ಸಚಿವರು ದಿನಾಂಕ ಹದಿಮೂರು ಹನ್ನೊಂದು ಮೂರು ಇಪ್ಪ ಹದಿನಾರರಂದು ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಚಿತ್ರರಂಗದ ಪ್ರತಿನಿಧಿಗಳು ಮತ್ತು ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಸಭೆಯನ್ನು ಆಯೋಜಿಸಿ ಪ್ರಸ್ತಾಪಿಸಿದ ಸಂದರ್ಭದಲ್ಲಿ ಮಾನ್ಯ ವಾರ್ತಾ ಸಚಿವರು ಈ ಕುರಿತು ಮೂರು ರಾಜ್ಯಗಳ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳನ್ನು ಭೇಟಿ ನೀಡಿದ ನಂತರ ಕ್ರಮ ಬಿಡುವುದಾಗಿ ಆಶ್ವಾಸನೆ ನೀಡಿರುತ್ತಾರೆ. ಇದನ್ನ ನಾವು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಪಕ್ಕದ ರಾಜ್ಯದಲ್ಲಿ ಅವರು ಸಮಯ ತಗೊಂಡ್ರು. ಆ ಸಂದರ್ಭದಲ್ಲಿ ನಮ್ಮನ್ನ ಸಭೆ ಕರೆದ್ರು. ಅಲ್ಲಿ ಆ ಸಭೆಯಲ್ಲಿ ಬಹಳಷ್ಟು ಅಧಿಕಾರಿಗಳಿದ್ರು, ಟ್ಯಾಕ್ಸ್ ಆಫೀಸ್ನವರಾಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಎಲ್ಲ ವಾರ್ತಾ ಇಲಾಖೆ ಮಂತ್ರಿಗಳಿದ್ರು. ವಾರ್ತಾ ವಾರ್ತಾ ಇಲಾಖೆ ಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಒಂದು ಮಾಹಿತಿಯನ್ನು ಕೊಡ್ತಾರೆ. ಯಾರಿಗೆ? ಸರ್ಕಾರಕ್ಕೆ. ಎರಡ್ ಸಾವಿರದ ಹದಿನಾರರಲ್ಲಿ ನಮಗೆ ತೆರಿಗೆ ರೂಪದಲ್ಲಿ ಸುಮಾರು ತೊಂಬತ್ತು ಕೋಟಿ ತೊಂಬತ್ತಾರು ಕೋಟಿ ರೂಪಾಯಿ ತೆರಿಗೆ ಬಂದಿದೆ ಪರಭಾಷೆಯಿಂದ ಅಂತ ಹೇಳ್ತಾರೆ. ಮತ್ತೆ ಕನ್ನಡದಿಂದ ಸುಮಾರು ಮೂವತ್ತಾರು ಕೋಟಿ ಮಾತ್ರ ಅಷ್ಟೇ ಬಂದಿದೆ. ಇದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ನಾವು ಸರ್ಕಾರ ನಡೆಸಬೇಕಾದ್ರೆ ನಮಗೆ ಹಣ ಬೇಕಾಗುತ್ತೆ ಕಾರ್ಯಕ್ರಮಗಳಿಗೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಇವತ್ತು ನಾನು ನೆನೆಸ್ಕೋತೀನಿ, ಮಾನ್ಯ ಮುಖ್ಯಮಂತ್ರಿ ಇದೇ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರು, ನಾನು ಇಲ್ಲಿ ಮುಖ್ಯಮಂತ್ರಿಯಾಗಿ ಕೂತಿರುವುದು ಪರಭಾಷೆ ಚಿತ್ರಗಳ ರಕ್ಷಣೆ ಮಾಡೋದಕ್ಕಲ್ಲ, ನನ್ನ ಕನ್ನಡ ಚಿತ್ರರಂಗ ಬೆಳಿಬೇಕು, ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು. ಅವರ ತೊಂಬತ್ತಾರು ಕೋಟಿಯಿಂದ ನಾನು ಸರ್ಕಾರ ನಡೆಸ್ತಾ ಇಲ್ಲ, ನನಗೆ ಬೇಕಾಗಿಲ್ಲ ಅದು. ಇನ್ನೂರು ರೂಪಾಯಿ ನೀವು ಮಾಡಿ, ನಾನು ನೂರೈವತ್ತು ರೂಪಾಯಿ ಮೇಲೆ ಮಾಡಬೇಡಿ ಅಂತ ಮನವಿ ಮಾಡಿಕೊಂಡೆ. ಕೊನೆಗೆ ಅವ್ರು ನನ್ನ ಕರೆದು, ಇರ್ಲಿ ಒಂದು ಐವತ್ತು ರೂಪಾಯಿ ಜಾಸ್ತಿ ಮಾಡೋಣ ಗೋವಿಂದು ಅಂತ ಹೇಳಿದ್ರು. ಅದಕ್ಕೆ ನಾನು ಒಪ್ಕೊಂಡೆ, ಆಯ್ತು ಸರ್ ಮಾಡಿ. ಯಾಕೆಂದ್ರೆ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದಾಗ ನಾವು ಅದನ್ನ ತಿರಸ್ಕಾರ ಮಾಡಬಾರ್ದು, ಅದಕ್ಕೆ ಒಪ್ಕೊಂಡೆ. ಒಪ್ಕೊಂಡ್ಮೇಲೆ ಹದಿನಾರು ಎರಡು ಎರಡ್ ಸಾವಿರದ ಹದಿನೇಳರಲ್ಲಿ ಆದೇಶ ಹೊರಡಿಸ್ತಾರೆ.
ಆದೇಶ ಹೊರಡಿಸ್ತಾರೆ. ಇನ್ನೂರು ರೂಪಾಯಿಗಳಿಗೆ ಮೀರಿ ಯಾವುದೇ ಒಂದು ಟಿಕೆಟ್ ದರ ಹೆಚ್ಚು ಆಗಬಾರ್ದು ಅಂತ ಹೇಳಿ ಅವರು ಹೊರಡಿಸ್ತಾರೆ. ಆ ಸಂದರ್ಭದಲ್ಲಿ ತರಾತುರಿಯಾಗಿ ಯಾವ ಇಲಾಖೆಯಿಂದ ಹೊರಡಿಸ್ಬೇಕಾಗಿತ್ತೋ ಆ ಇಲಾಖೆಯಿಂದ ಹೊರಡಿಸ್ಲಿಲ್ಲ. ಅದು ಕಾನೂನು ಇಲಾಖೆಯಿಂದ ಹೋಗ್ಬೇಕಾಗಿತ್ತು. ಹೋಮ್ ಡಿಪಾರ್ಟ್ಮೆಂಟಿಂದ ಆ ಒಂದು ಇದು ಆದೇಶವನ್ನು ಹೊರಡಿಸ್ಬೇಕಾಗಿತ್ತು. ಆದರೆ ಕೈ ತಪ್ಪಿ ಅದು ವಾರ್ತಾ ಇಲಾಖೆಯಿಂದ ಆದೇಶವನ್ನು ಹೊರಡಿಸಿದ್ರು. ಆ ಸಂದರ್ಭದಲ್ಲಿ ಅವರು ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರ ಮಾಲೀಕರು ಮತ್ತು ಬಹಳಷ್ಟು ಜನ ಸೇರಿ ಕೋರ್ಟ್ಗೆ ಹೋದರು, ಸ್ಟೇ ತಗೊಂಡ್ರು. ಸ್ಟೇ ತಗೊಂಡ್ಮೇಲೆ ಅದು ಅಲ್ಲಿಗೆ ನಿಂತೋಯ್ತು. ಸರ್ಕಾರ ಇದಾಯಿತು, ಮತ್ತೆ ಅಧಿಕಾರಿಗಳು ನೀವು ಕೋರ್ಟ್ಗೆ ಹೋದ್ಮೇಲೆ ಏನಾಗುತ್ತೆ ಎತ್ತ ಎಲ್ಲ ನಿಮ್ಗೆ ಗೊತ್ತಿರೋದು. ಹಾಗಾಗಿ ಅದು ಅರ್ಧಕ್ಕೆ ನಿಂತೋಯ್ತು. ಇಲ್ಲಿ ಒಂದು ಮಾತನ್ನ ನಾನು ನಿಮ್ಗೆ ಹೇಳಲೇಬೇಕು. ನಮಗೆ C C I C C I ಮಧ್ಯಪ್ರವೇಶ ಮಾಡಿದ್ಮೇಲೆ ನಾವು ಯಾವುದೇ ಪರಭಾಷೆ ಚಿತ್ರಗಳನ್ನು ನಿಯಂತ್ರಣಕ್ಕೆ ತರುವಂಥ ಅಧಿಕಾರವನ್ನು ನಾವು ಕಳ್ಕೊಂಡು, ಆ ಸಂದರ್ಭದಲ್ಲಿ ಪರಭಾಷೆ ಚಿತ್ರಗಳು ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗೋದಕ್ಕೆ ಪ್ರಯತ್ನ ಮಾಡಿದ್ರು ಮಾಡಿದ್ರು. ಇಲ್ಲಿ ಏನಾಗುತ್ತೆ, ಹೊರಗಡೆ ಪಿಕ್ಚರ್ನ ನಾವು ಮಲ್ಟಿಪ್ಲೆಕ್ಸ್ ಪ್ರಾರಂಭ ಆಗೋದಕ್ಕೆ ಮುಂಚೆ ಒಂದು ಐವತ್ತು ಲಕ್ಷನೋ ಒಂದು ಕೋಟಿನೋ ಕೊಟ್ಟು ತರ್ತಾ ಇದ್ದು. ಈ ಮಲ್ಟಿಪ್ಲೆಕ್ಸ್ ಆದಮೇಲೆ ಇದ್ದಕ್ಕಿದ್ದಂಗೆ ನಿಮಗೆ ಆ ಚ ಆ ಚಿತ್ರಗಳ ಒಂದು ತರುವಂಥ ಇದು ಜಾಸ್ತಿ ಆಯಿತು. ಏನಂದರೆ ಮೂರು ಲಕ್ಷ ಮೂರು ಕೋಟಿ ನಾಲ್ಕು ಕೋಟಿ ಈ ಥರ ಆಯಿತು. ಅವರು ಮೂರು ಕೋಟಿ ನಾಲ್ಕು ಕೋಟಿ ತಂದ ಮೇಲೆ ಅವ್ರು ಹೆಚ್ಚು ಇದರಲ್ಲಿ ಸ್ಕ್ರೀನಲ್ಲಿ ಪ್ರದರ್ಶನ ಮಾಡಲೇಬೇಕು. ಆವಾಗ ನಮ್ಮ ಕನ್ನಡಕ್ಕೆ ಸ್ಕ್ರೀನ್ ಸಿಗ್ತಾ ಇರಲಿಲ್ಲ. ಅದನ್ನು ಕೂಡ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ಅದೆಲ್ಲವನ್ನು ಸರಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಬಹಳ ಒತ್ತಾಯ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಕೂಡ ಅವರು ಪರಿಗಣಿಸಿ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟರು. ಈಗ ನಾವು ಇಪ್ಪತ್ ಈಗ ಇಪ್ಪತ್ತಾರು ಆರು ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ಮೇಲೆ ಅವರು ಕೂಡ ಆದೇಶ ಹೊರಡಿಸ್ತಾರೆ. ಅದು ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಮತ್ತೆ ಕೋರ್ಟಲ್ಲಿ ನಿಂತೋಗುತ್ತೆ. ಇಷ್ಟೆಲ್ಲ ಆದಮೇಲೆ ನಾವು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬಡ್ಜೆಟ್ ಮಾಡೋದಕ್ಕೆ ಮುಂಚೆ ನಾವೆಲ್ಲ ಹೋಗಿ ವಾಣಿಜ್ಯ ಮಂಡಳಿ ಪದಾಧಿಕಾರಿಗಳು, ನಾನು ಮತ್ತು ಅನೇಕ ಜನ ಹಿರಿಯರು ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನೀವು ಹೊಡೆದಂಥ ಆದೇಶವ ಜಾರಿ ಆಗಲಿಲ್ಲ, ಈ ಬಾರಿ ಅದು ಬಡ್ಜೆಟಲ್ಲೇ ಬರಬೇಕು ಅಂತ ಹೇಳ್ಬಿಟ್ಟು ನಾವು ಹಠ ಹಿಡಿದು ಬಡ್ಜೆಟಲ್ಲೇ ನೀವು ಅನೌನ್ಸ್ ಮಾಡಬೇಕು, ಚಿತ್ರರಂಗ ಉಳಿಬೇಕಾಗಿದ್ರೆ ಇಂಥ ಕೆಲಸ ನೀವು ಬಡ್ಜೆಟಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಯವರ ಮನವಿ ಮಾಡಿಕೊಂಡಾಗ ಅಲ್ಲಿ ಅಧಿಕಾರಿಗಳು ಒಂದು ಸಭೆ ನಡೀತಾ ಇರುವಂಥ ಸಂದರ್ಭದಲ್ಲಿ ನಾನು ಹೋಗಿ ಅವ್ರಿಗೆ ಹೇಳಿದೆ. ಅವರು ನಿಮಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಿದೆ ಹೇಳಿ, ಮತ್ತೆ ನಿಮಗೆ ಜಾಸ್ತಿ ಆಗೋದ್ರಿಂದ ನಿಮಗೆ ಕನ್ನಡ ಚಿತ್ರರಂಗಕ್ಕೆ ಏನು ತೊಂದರೆ ಆಗುತ್ತೆ ಅಂತ ಕೇಳಿದ್ರು. ನಾನು ಹೇಳಿದೆ, ಏನೇ ಜಾಸ್ತಿ ಆದರೂ ಆ ರೆವೆನ್ಯೂ ಎಲ್ಗೋಗುತ್ತೆ, ಆ ರೆವಿನ್ಯೂ ಕರ್ನಾಟಕದಲ್ಲಿ ಉಳ್ಕೊಂಡ್ರೆ ನಾವೆಲ್ಲ ಖುಷಿ ಪಡ್ಬೋದು. ಆ ರೆವಿನ್ಯೂ ಪೂರ್ತಿ ಆ ರೆವಿನ್ಯೂ ಪೂರ್ತಿ ಆಂಧ್ರ, ತಮಿಳುನಾಡು, ಕೇರಳಕ್ಕೆ ಹೋಗುತ್ತೆ, ನಮಗೇನು ಉಳಿಯುತ್ತೆ ಅಂತ ಕೇಳಿದ್ರು. ಆ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಒಪ್ಕೊಂಡು ಬಡ್ಜೆಟ್ ಮೀಟಿಂಗಲ್ಲಿ, ಮೊನ್ನೆ ನಡೆದಂಥ ಬಡ್ಜೆಟ್ ಮೀಟಿಂಗ್ನಲ್ಲಿ ಅವರು ಎದುರು ಬದರಿಗೆ ಮುಖ್ಯಮಂತ್ರಿಗಳು ಮತ್ತೆ ಅಧಿಕಾರಿಗಳ ಜೊತೆ ಎದುರು ಬದರಿಗೆ ನಾನೆಲ್ಲವನ್ನ ಅವರಿಗೆ ವಿವರಣೆ ಕೊಟ್ಟಂಥ ಸಂದರ್ಭದಲ್ಲಿ ಒಪ್ಕೊಂಡು ಇವತ್ತು ಸರ್ಕಾರ ಈ ಒಂದು ಆದೇಶವನ್ನ ಇವತ್ತು ಜಾರಿ ಮಾಡಿದೆ. ಅದು ಕಾನೂನು ಇಲಾಖೆಯಿಂದ ಜಾರಿ ಮಾಡಿರೋದ್ರಿಂದ ನಮಗೆ ಖಂಡಿತ ಗ್ಯಾರಂಟಿ ಇದೆ. ಇನ್ನು ಹದಿನೈದು ದಿನದಲ್ಲಿ ಇದು ಗೆಜೆಟ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಈ ಮಧ್ಯೆ ನಾನು ಬಹಳಷ್ಟು ಜನರನ್ನ ಕೇಳ್ಕೊಳ್ತೀನಿ. ಇವತ್ತು ಆಂಧ್ರ, ತಮಿಳುನಾಡು, ಕೇರಳ ಈ ಎಲ್ಲ ರಾಜ್ಯದಲ್ಲೂ ಕೂಡ ನೂರೈವತ್ತು ರೂಪಾಯಿ ಮೇಲೆ ದಾಟಿಲ್ಲ. ಅವ್ರ ಇಂಡಸ್ಟ್ರಿ ನಡೆಸ್ತಾ ಇಲ್ವಾ? ಕರ್ನಾಟಕದಲ್ಲಿ ಐನೂರು ಸಾವಿರ ಸಾವಿರ ಒಂದೂವರೆ ಸಾವಿರ ಟಿಕೆಟ್ ಮಾಡಿ ನೀವು ಚಿತ್ರರಂಗ ಉಳಿಸ್ತಾರ. ಇಲ್ಲಿ ಅಲ್ಲಿ ಮಾತ್ರ ಆ ಒಂದು ದರಕ್ಕೆ ನಿಗದಿ ಆಗಿದ್ದಾರೆ. ಇವತ್ತು ನೀವ್ಯಾಕೆ ಈಗ ಕರ್ನಾಟಕದಲ್ಲಿ ಆ ದರ ನಿಗದಿ ಮಾಡಿದ್ರೆ ನೀವ್ಯಾಕೆ ಮೈ ಪರ್ಸ್ಕೋತೀರಾ? ನನಗೆ ಅರ್ಥ ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಮಾತು ಹೇಳ್ತೀನಿ, ಅವ್ರಿಗೆ ಅರ್ಥ ಆಗಲ್ಲ. ಈ ರೇಟ್ ಆಫ್ ಅಡ್ಮಿಷನ್ ಕಮ್ಮಿ ಇದ್ರೆ ಒಂದಲ್ಲ ಚೆನ್ನಾಗಿರೋ ಪಿಕ್ಚರ್ನ ಎರಡಲ್ಲ ಮೂರ್ ಬಾರಿ ನೋಡ್ತಾರೆ, ಪ್ರೇಕ್ಷಕ ಬರ್ತಾನೆ, ಹೊರೆ ಆಗಲ್ಲ, ಅವ್ನಿಗೆ ಹೊರೆ ಆಗಲ್ಲ. ಗೋಲ್ಡ್ ಕ್ಲಾಸ್ ಟಿಕೆಟ್ ಭಾನುವಾರ ದಿವಸ ನೋಡಿದ್ರೆ ಎರಡ್ ಸಾವಿರ, ಎರಡೂವರೆ ಸಾವಿರ, ಮೂರ್ ಸಾವಿರ ತನಕ ಇರುತ್ತೆ, ಅದೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಇವತ್ತು ಸರ್ಕಾರಕ್ಕೆ ನಾವು ಈ ಒತ್ತಡವನ್ನ ತಂದ್ಮೇಲೆ ಮಾಡಿದ್ದಾರೆ. ನಾನು ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರದವರಲ್ಲೂ ನಾನು ಮನವಿ ಮಾಡ್ತೀನಿ, ಕರ್ನಾಟಕದಲ್ಲಿ ಇದ್ದೀರಾ ನೀವು, ಕರ್ನಾಟಕದಲ್ಲಿ ಸರ್ಕಾರ ಆದೇಶ ಮಾಡಿರೋದನ್ನ ನೀವು ಪಾಲನೆ ಮಾಡಬೇಕು ಅಂತ ನಿಮ್ಮನ್ನ ಇಡೀ ಚಿತ್ರರಂಗದ ಪರವಾಗಿ, ಕನ್ನಡ ಚಿತ್ರೋದ್ಯಮದ ಪರವಾಗಿ ನಾನು ಎಲ್ಲಾ ಮಲ್ಟಿಪ್ಲೆಕ್ಸ್ನ ಮಾಲೀಕರನ್ನ ನೀವು ಇದನ್ನ ಪರಿಪಾಲನೆ ಮಾಡಿ ಸರ್ಕಾರದ ಆಜ್ಞೆಗೆ ಯಾರೂ ಕೂಡ ಎಲ್ಲರೂ ಕೂಡ ತಲೆಬಾಗಬೇಕಾಗಿದೆ. ಹಾಗಾಗಿ ನೀವು ಯಾವುದೇ ಬೇರೆ ಬೇರೆ ಕಾರಣಗಳನ್ನ ಕೊಟ್ಟು ಬೇರೆ ಬೇರೆ ನೀವು ಹೇಳ್ತೀರ, ಬೇರೆ ಬೇರೆ ಕಾರಣ ನೀವು ಹೇಳ್ತೀರ, ನನಗೆ ಗೊತ್ತಿದೆ. ಆ ಕಾರಣಗಳನ್ನ ಕೊಡೋದು ಬಿಟ್ಟು ಚಿತ್ರರಂಗದ ಬೆಳವಣಿಗೆಗೆ, ಅದರಲ್ಲೂ ಕನ್ನಡ ಚಿತ್ರರಂಗದ ಬೆಳವಣಿಗೆಗೆ ನೀವು ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಮಲ್ಟಿಪ್ಲೆಕ್ಸ್ನವರಲ್ಲಿ ಮನವಿ ಮಾಡ್ಕೊಡ್ತೀನಿ.